ನೀವು ಕೇಳಿಲ್ಲ?
ಎರಡನೇ ಸಂಧೆ ದಿನ
ಅವಾಗ ಯಾಕೆ ಕೇಳಿಲ್ಲ ನೀವು? ಅವಂದು ಬರೋದು ಈಗ ಮೂರನೇ ಸಂದ.
ಅವ ಬಂದ್ ಬಳಕ ಕೇಳ್ತಾವ ಸತ್ತ
ಯಾಕ ಯಾಕ ಅವಾಗ ಯಾಕ ಅವಾಗ ಏನ್ ಇದ್ದಿದ್ದಿಲ್ಲ ನೀವು ಇಲ್ಲಿ?
ಏನ ಬಂದಿತ್ತಿಲ್ಲ ಅವ.
ಸುಳ್ಳು ಹೇಳ.
ನೀವು ಅವ ಕೇಳ.
ಅವ ನಾವು ಕೇಳಿದ್ ಹೇಳಿ ಕೇಳಕ್ ಹಚ್ಚಿರನು.
ನಾವಾರ ನಿಮ್ಗೆ ಕೇಳಂಗಿಲ್ಲ, ನಾವಾರ ನಿಮ್ಗೆ ಕೇಳಂಗಿಲ್ಲ, ಹೊರಗೆ ಕೇಳಿದ್ರೆ ಹೆಂಗ್ ಮಾಡ್ತೀರ ಅಂದ್ರೆ.
ಹೌದು, ಅವ ಹೇಳ್ಯಾನ ಅದನ್ನ ಬಂದ್ ಹೇಳತ್ ಹೇಳ್ಬೇಕ ಅವಂಗ. ನಾವ್ ಎದ್ದಾಗ ಇರ್ತತೇನ? ಬಸವ ನುಡದ ಒಂದ ಕವತೂಕ ನಿನ್ನ ಮಕ್ಕಳಿಗೆ ಕೊಡೋ ಮೂಲ ಕಾರಣಕ. ಏ ನಾಲ್ವರಿಗೆ ಕೊಟ್ಟಾರ ನಾಟಕ ರಚಿಸು, ಏ ನಿರದರ ಏರಿಸಿ ಹೂರಣ ಮುಂದ ಕಾರಣಕ. ಏ ನಿರದರ ಏರಿಸಿ ಹೂರಣ ಮುಂದ ಕಾರಣಕ. ಮಕ್ಕಳಿಗೆ ಕೊಡದಲ್ಲಂತ ಧಿಕ್ಕರಿಸಿ ನಿಂತ ಮೋನಿ, ಆಗ ಮೋಳ ಬಸವಂದ ತಪ್ಪಿತ ದೇಕ. ತಾಯಿ ಹೇಳ್ತಾಳ ನಿಂದ್ರು ಈಗ ಯುದ್ಧಕ್ಕ. ಬಸವ ಹಲ್ಲ ಕಿಸದ ನೆತ್ತ ಮದ್ಯಾಕ ಕೇಳ್ರಿ ಮದ್ಯಾಕ. ಏ ಹಾಲ ಹೆಪ್ಪ ರಕ್ತ ಬಿಗಿ ಮುನಿಗಳಿಗೆ ತಂದು ಏ ಸುರುವ ಮಾಡ್ಯಾಳ ಭೂಮಿ ತಿದ್ದೋ ಸೃಷ್ಟಿ ಮಾಡೋದಕ್ಕ. ಏ ಸುರುವ ಮಾಡ್ಯಾಳ ಭೂಮಿ ತಿದ್ದೋದಕ್ಕ ಸೃಷ್ಟಿ
ಮಾಡೋದಕ
ಭುವನೇಶ್ವರಿ ಎಂದ ಭೂಮಿಯಾಗ ಬಸವನ ಪೌರುಷ ಹೇಳಬ್ಯಾಡ ತಿಕ್ಕ, ಅದರ ಬಗ್ಗೆ ನಿನಗ ತಿಳಿಸುವೆ ಚೊಕ್ಕ. ಬಿಡು ಗೋಲಿ ಆಡು ಹುಡುಗಾಟಲ್ಯಾಕ. ಏ ಓತಿ ಕಟ್ಟಿನ ಓಟ ಬೇಲಿಯ ತನಕ ತೇಳ. ಏ ಓಡಾಡಿ ಮುರ್ಕೊಂಡು ನಿನ್ನ ಸ್ವಣ ಬಿದ್ದಿತ್ತ ಬ್ಯಾನಕ.
ಬೆನಕ ಬೆನಕ
ಏ ಓಡಾಡಿ ಮುರ್ಕೊಂಡು ನಿನ್ನ ಸ್ವಣ ಬಿದ್ದಿತ್ತ
ಬೆನಕ ಬೆನಕ
ಗಾಡಿಯ.
ಮತ್ತೇನ್ ಹೇಳ ನೋಡ್ರಿಪ್ಪ,
ಹೋಗಿ ಯುದ್ಧ ಮಾಡೋಣ ಹಲ್ಲು ಕೆಸ್ಕೊಂಡು ನಿಂತ ನೀವು.
ನಡಬಾರಕ ನಿತ್ತ ನೀವ.
ಹಾ ಹಾ ಹಾ.
ಅದಕ್ಕ ಬಾಯಿ ಮ್ಯಾಗ ಜಾಮುರ್ಸಿ ಯಾವಾಗ ಗುದ್ದಿದ್ ನೋಡ.
ಯುದ್ಧ ಮಾಡುವಾಗ
ಯುದ್ಧ ಮಾಡುವಾಗ ನನ್ನ ಮಕ್ಕಳಿಗೆ ಕೊಡ್ಲು ಮಗನ ಅಂತ ಹೇಳಿ ಬಸವಣ್ಣಪ್ಪಗ.
ಯಾರಿಗ ಗುದ್ದಿದ? ಬಸವಣ್ಣಪ್ಪ ಬಾಯಿ ಮೇಲೆ ಗುದ್ದ್ಯಾನ.
ಅದಕ್ಕ ಒಂದು ಸಟ್ಟ ಹಲ್ಲು ಹೋಗ್ಯಾವ ಅಲ್ಲಿಗೆನ.
ಯಾರು?
ಸದ್ದ ಈಗ ಎತ್ತುಗಳಿಗೆ ನೋಡ, ತೆಳಗಿನ ಒಟ್ಟದ ಮ್ಯಾಗಿನ ಹಲ್ಲು ಇಲ್ಲ,
ಹಾ, ಅವ್ ಗುದ್ದಿ ಮುರಿದು ಹೋದನು.
ಅಲ್ಲಿ ಮುರ್ಕೊಂಡಾರ್ರಿ ಇವ್ರ.
ಹಾ ಹಾ.
ಮತ್ತ ಇದು ಅಲ್ಲದ ಇನ್ನೊಂದು ಮಾತು ಹೇಳೇನಿಪ್ಪ, ನಿಮ್ಮ ಸರಸ್ವತಿ ಮೂಗಿಯಲ್ಲಿ ಹೋಗಿ ಐತಿ,
ಏನತ್ತ? ಮತ್ತೀಗ ಏನಾಗಿ ಉಳ್ದತಿ?
ಏನಾಗಿ ಉಳದೈತಿ? ಲಕ್ಷ್ಮೀ ತುರ್ಬೇಲಿ ಹೋಗಿ ಐತಿ.
ಯಾವ ಮೂಗ್ ಹೋಗೈತಿ?
ಅವ ಬರೇ ಮೂಗಿನ ಸುತ್ತ ಗಂಟು ಬಿದ್ದಾನ್ರಿ. ಅವ್ನು ನೋಡ್ಯಾನ್ರಿ ಕಮ್ಮ ಅಂದ ನೆಟ್ಟನ ಮೂಗ ಮಸಬಿನಾಳ ವಿದ್ಯೆ ಅಂದ.
ಹಾ,
ಈ ಮೂಗಿಗೆ ಗಂಟು ಬಿದ್ದಾನ ಅವ ಬಂದ ಆ ಕಡೆ.
ಈ ಮೂಗ ಅಲ್ಲ ಅದು.
ತಮ್ಮ ಮೋತಿ ಮ್ಯಾಗಿನ ಮೂಗ್ ಹೋಗಿಲ್ಲೋ ಲಕ್ಷ್ಮಣ, ಎದಿ ಮೂಗ್ ಹೋಗ್ಯದ.
ಹಾ ಹಾ ಹಾ
ಯಾಕ ಹೋಗೈತಿ ಹೇಳ್ತೀನಿ ಕೇಳು.
ಹಾ.
ಯಾವ ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಾಯಣಿ ಅಪ್ಪ ಯಜ್ಞ ಹೂಡಿದ್ದ ಮನಿಯೊಳಗ.
ದ್ರಾಕ್ಷಾಯಣಿ ಬಂದ್ರೆ
ಆವಾಗ ಯಜ್ಞ ಹೂಡಿದಾಗ ನಮ್ಮ ಅಪ್ಪಗ ನಾವು ಹೆಣ್ಣು ಮಕ್ಕಳ ಬಹಳ ಮಂದಿ ಇದೀವಿ, ನನ್ನ ಮರೆತು ಬಿಟ್ಟು ಗಿಟ್ಟ ನಾನು ಅಂತೇಳಿ ದ್ರಾಕ್ಷಾಯಣಿ ಹೋದಳು.
60 ಮಂದಿ
ಎಲ್ಲಿ ಹೋದಳು?
ಅಪ್ಪನ ಹಾ,
ಅಪ್ಪನ ತ್ಯಾಕ ಹೋದಳು. ಹೋದಾಗ ಇವ ಏನು ಮಾಡಿದ, ಬಾಕ್ಲ ಹೊರಗೆ ನಿಂತಳು. ಈಕೆಗೆ ಅಪಮಾನ ಮಾಡಿ ಮಾತಾಡ್ಲಕತ್ತ ದಕ್ಷ ಬ್ರಹ್ಮ.
ಅಪ್ಪ ಇದ್ದವ.
ಅಪ್ಪ ಇದ್ದವ ಅಪಮಾನ ಮಾಡಿ ಮಾತಾಡ್ಲಕತ್ತ.
ಹಾ,
ಆವಾಗ ವಿಚಾರ ಮಾಡ್ತಾಳ ದ್ರಾಕ್ಷಾಯಣಿ, ಇಟ್ಟು ಅಪಮಾನ ಮಾಡ್ಕೊಂಡು ಹೆಂಗ ಹೋಗ್ಲಿ ನಾ ಕೈಲಾಸದೊಳಗ, ಬ್ಯಾಡ ಬ್ಯಾಡ ನನಗಿದು ಬ್ಯಾಡ ಜೀವನ ಅಂತೇಳಿ ತಿಳ್ಕೊಂಡೆ.
ಇಟ್ಟು ಅಪಮಾನ ಮಾಡ್ಕೊಂಡು ಜಲ್ಮರ ಎದಕ್ಕಿಡು.
ಏನ ಅಗ್ನಿ ಒಳಗಿತ್ತ ಅಗ್ನಿ ಒಳಗ ಹಾರಿ ತನ್ನ ಪ್ರಾಣ ಕೊಟ್ಟಳು.
ಹಾ
ಪ್ರಾಣ ಕೊಟ್ಟುವಂತ ಸುದ್ದಿ ನಂದಿ ಹೋಗಿ ಪರಮಾತ್ಮಗ ತಿಳಿಸಿದ.
ಹಾ. ದ್ರಾಕ್ಷಾಯಣಿ.
ದ್ರಾಕ್ಷಾಯಣಿ ಯಜ್ಞಕೊಂಡದೊಳಗ ಹಾರಿ ಪ್ರಾಣ ಕೊಟ್ಟಾಳ ತಂದೆ.
ಹಾ,
ಅಪ್ಪನ ಮಾತು ತಾಳಾರ್ದಕ್ಕಾಗಿ ಅಪಮಾನ ತಡಿಲಾರದಕ್ಕಾಗಿ ಯಜ್ಞ ಕೊಂಡದೊಳಗ ಹಾರಿ ಪ್ರಾಣ ಕೊಟ್ಟಾಳೆ.
ಅವಾಗ ಹಾ
ಅದಕ್ಕ ಇಟ್ಟು ಏನು ಸುದ್ದಿ ಹೋದ ನಂದಿ ಪರಮಾತ್ಮಗ ತಿಳಿಸಿದಾಗ ಪರಮಾತ್ಮ ಸುಮ್ಮ ಕುಂಡ್ರಬೇಕಾಗಿತ್ತು.
ಏನ್ ಮಾಡಿದ?
ಹ್ಯಾಣ್ತಿ ಕಮ್ಮಿ ಅತ್ತ ಈ ಪರಮಾತ್ಮ ಹೇಳತ್ತೆ, ನೀವು ಕಣದಾಳ ಪರಮಾತ್ಮ, ನಾನು ಹ್ಯಾಣ್ತಿ ಕಮ್ಮಿ ಅದಾಳ ಅಂತೇಳಿ ಆ ಪರಮಾತ್ಮ ಗಪ್ಪ ಕುಂಡ್ರಲಿಲ್ಲ.
ಇವನ್ ಏನ್ ಮಾಡ್ತಿ ಬಿಡ. ಅವೇನ್ ಮಾಡಿದ?
ನಾನು ಹ್ಯಾಣ್ತಿನ ಹೋಗ್ಯಾಳಂದ್ರ ಈ ಗದ್ದಿಗೆರೆ ತಗೊಂಡು ಏನ್ ಮಾಡ್ಲಿ, ಲಯಾರೆ ತಗೊಂಡು ಏನ್ ಮಾಡ್ಲಿ ಅಂದ.
ಹಾ ಹಾ
ಸುಟ್ಟಿರುವಂತ ದೇಹ ತಗೊಂಡ ಕೇಸಿಂದ ಜಗ ಸುತ್ತುವರಿಲಕತ್ತ.
ಹಾ ಹಾ
ಏನು ಮಾಡ್ಲಕತ್ತ? ಯಾವ ಮತ್ತೆ ನಂದಿ ಬಂದು ಹೇಳಿದಲ್ಲ, ದಕ್ಷ ಬ್ರಹ್ಮನ ವಧ ಮಾಡ್ಬೇಕಾತು.
ಹಾ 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 ಹಾ.
ರುದ್ರ ಅವತಾರ ತೊಟ್ಟು ಕುಣಿಲಕತ್ತ.
ಕೊಣಿಲ ಹತ್ತ
ಕುಣದ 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 ತನ್ನ ಜಡಿ ಬಿಚ್ಚಿ ನೆಲಕ್ಕೆ ಬಡದ.
ಹಾ ಹಾ
ಅಲ್ಲಿ ವೀರಭದ್ರ ಚೌಡೇಶ್ವರಿ ಇಬ್ರು ಹುಟ್ಟಿ ಬಂದಾರ, ಒಬ್ಬನ ಬಂದಿಲ್ಲ. ಮತ್ತ ಯಾವಾಗ ಜಡಿ ಬಿಚ್ಚಿ ಭೂಮಿಗೆ ಬಡದು ನೋಡ, ಭೂಮಿ ಅಂದ್ರ ಹೆಣ್ಣ.
ಹಾ ಹಾ ಹಾ. ಭೂಮಿ ಸ್ಪರ್ಶ ಆತ.
ನಿನ್ನ ಪರಮಾತ್ಮ ಅಂತರ ಜಡಿ ಹಾರಿಸಿದ ಬಳಕ ಅಂತರ ಹುಟ್ಟಿದ್ದಂದ್ರ ಅಪ್ಪನ ಮಗ, ಅವನು ಸಂಬಂಧ ಇಲ್ಲ.
ಹಾ, ಹೌದು,
ನೋನು ಜಡಿ ಬಿಚ್ಚಿ ನನ್ನ ಭೂಮಿಗೆ ಬಡದ, ನಾವು ಭೂಮಿ ಅಂದ್ರ ಹೆಣ್ಣ.
ಭೂಮಿ
ಇಲ್ಲಿ ಬಡದ ಬಳಕ ಹುಟ್ಟ್ಯಾನಂದ್ರ ಇದು ಹೆಣ್ಣಿಗೆ ಬಂದ ಜಡಿ ಟಚ್ ಆಗ್ಯದ ಅನಕ ಆಗಿಲ್ಲ.
ಇಲ್ಲ.
ಹಂಗ ಭೂಮಿಗೆ ಬಡದ ಬಳಕ ವೀರಭದ್ರ ಚೌಡೇಶ್ವರಿ ಹುಟ್ರು.
ಹಾ, ಅವಾಗ ಏನತ್ತ?
ವೀರಭದ್ರ ಕೇಳ್ತಾನ, ಯಪ್ಪ ನನ್ನರೇ ಹುಟ್ಟಿಸಿ ಬಿಟ್ಟು ಏನ ಕಾರಣಕ್ಕೆ ತಯಾರ ಮಾಡಿದೆ ನಾನು, ಏನ ಕೆಲಸ ಐತಿ ಹೇಳಂದಾಗ ಆವಾಗ ಹೇಳ್ತಾನ ಪರಮಾತ್ಮ, ನನ್ನ ಹೆಂಡತಿಗೆ ಅಪಮಾನದ ಮಾತು ಮಾತಾಡಿ ನನ್ನ ಹೆಂಡತಿ ಪ್ರಾಣ ಹೋಗ್ಯದಂದ್ರ ಆ ದಕ್ಷ ಬ್ರಹ್ಮನ ರುಂಡ ಹಾರಿಸಿ ಬರೋಗ ಅದ್ರ ಸಂಬಂಧ ನಿನ್ನ ಉತ್ಪತ್ತಿ ಮಾಡೀನಿ ಅಂದ.
ಹಾ, ಏನ್ ಕೆಲಸ ಐತಿ? ಹಾ, ಏನತ್ತ? ಹೋಗೈತಿ ಅಂದ್ರ ಅವಾಗ
ಆತು ಇವ್ ಮತ್ತಿನ ಹುಟ್ಟಿದ್ದನ ಅದಕ್ಕ ತಯಾರು ಮಾಡ್ಬೇಕಾಗಿತ್ತು ಇವನ.
ರುದ್ರ ಅವತಾರ.
ರುದ್ರ ಅವತಾರ ಇತ್ತು. ಕೈಯಾಗ ಒಂದು ತಲವಾರ್ ತೋಣಿಕೆಸಿಂದ ಖಡ್ಗ ಬೀಸ್ಕೊತ ನಡದ.
ಹಾ.
ಬೀಸ್ಕೊತ ನಡೆದಾಗ ಅವಾಗ ಸರಸ್ವತಿ ಮುಂದೆ ಬರ್ತಾಳ.
ಬೇಡ ಹೊಡಿಬೇಡ.
ಮೊದಲು ಒಂದ್ ಅಗದಾಗೈತ್ರಿ.
ಏನ?
ಇವ್ರಿಬ್ರಿಕಿಂತ ಮೊದಲು ಇನ್ನೊಬ್ರು ಬಂದಾರ ಇಬ್ರು.
ಯಾರ್ಯಾರು?
ಮೊದಲ ಅಗ್ನಿದೇವ ಬಂದ.
ಏನ ಬಿಡಿಸಲಾಕ?
ಬಿಡಿಸಲಾಕ.
ಹಾ.
ವೀರಭದ್ರ ತಿಳಿದೋ ತಿಳಿಯೋದೋ ತಪ್ಪಾಗೈತೋ ಏನೋ ಸ್ವಾಭಾವಿಕ ಬಿಟ್ಟು ಬಿಡೋ ಹೋಗ್ಲಿ ಅಂದ.
ಯಾವಾಗ?
ಅವಾಗ ಇವ ಹೇಳ್ತಾನೆ, ಏ ನಾ ಹುಟ್ಟಿದನ ದಕ್ಷ ಬ್ರಹ್ಮನ ವಧ ಮಾಡ್ಲಕ್ಕ, ನೀ ಸರಿ ದಾಂಡಿಗೆ ಅಂದ.
ನೀ ಸರಿ, ಹಾ.
ಅವಾಗ ಇವನ್ ಲೌಕರ್ ಸರಿಯಂಗ್ ಕಾಣ್ಲಿಲ್ಲ, ಒಂದ್ ಅಗದ ಮಾಡಿದ.
ಏನಾತ?
ಹಿಡದ ನಾಲಿಗೆ ಕಿತ್ತಿ ತಗದ.
ಹಾ.
ಯಾರ್ದ? ಅಗ್ನಿದೇವಂದ.
ಅಗ್ನಿದೇವಂದ.
ಹಿಡದ ನಾಲಿಗೆ ಕಿತ್ತಿ ತಗದ ಮುಂದಕ್ಕೆ ಹೋದ.
ಹಾ.
ಸೂರ್ಯದೇವ ಅಡ್ಡ ಬಂದ.
ಸೂರ್ಯ ಬಂದ.
ಏನಂತ ಹೇಳಿ, ಏ ಪಾ ಇದ್ರ ಇರ್ಲಿ, ಆಗೋದಾಗೈತಿ ಹೋಗೋದೋಗೈತಿ, ಇರ್ಲಿ ಹೋಗ್ಲಿ ಬಿಡು ಅಂತ ಹೇಳಿ ಸೂರ್ಯದೇವ ಅಡ್ಡ ಬಂದ್ರು ಕೇಳಲಿಲ್ಲ.
ಹಾ. ಅವಾಗ ಏನ್ ಮಾಡಿದ?
ಹಿಡದ ನಾಲಿಗೆ ಯಾವ ಹಲ್ಲ ಮುರಿದ.
ಸೂರ್ಯಾಗ.
ಸೂರ್ಯದೇವಂದ.
ಅವು ಹಾ.
ಸೂರ್ಯದೇವನ ಹಲ್ಲ ಮುರಿದ.
ಅವಾಗ
ಇವ್ರಿಬ್ರದು ನಮ್ಮ ಹೆಣ್ಮಕ್ಳು ಗಣಮಕ್ಳು ಕಿಮ್ಮತ್ತು ಕೊಡುವಲ್ಲ ಅಂದ್ರ ಇವ್ರು ಎಲ್ಲಾ ದೇವತೆಯರು ಏನ್ ಮಾಡಿದ್ರು?
ಹಾ ಹಾ
ಗಣಮಕ್ಕಳ ಹೊಡ್ಯಾವನು ಗಣಮಗದಾನು, ನಾವು ಗಣಮಕ್ಕಳಾಗ್ತೀವಿ, ನಮಗ ನೋಡ್ರೆ ತೀರ ಮೈ ಮ್ಯಾಲ ಬರ್ತಾನವ, ನೀವು ಹೆಣ್ಮಕ್ಳಾಗ್ತೀರಿ, ನೀವ್ರೇ ಮುಂದಕ್ಕೆ ಹೋಗ್ರಿವ, ನೀವು ಹೇಳಿದ ಮಾತ್ರ ಕೇಳ್ತಾನೆ ವೀರಭದ್ರ ಅಂದೇಳಿ ಸರಸ್ವತಿನ ಮುಂದಕ್ಕೆ ಕಳಿಸಿದ್ರು.
ಹಾ. ಹಾ. ಅವಾಗ ಹಾ ಹಾ.
ಅವಾಗ ಹೇಳ್ತಾಳೆಪ್ಪ, ನಮ್ಮ ಅಪ್ಪನ ವಧ ಮಾಡಬೇಡ, ಅಪ್ಪನ ವಧ ಮಾಡಬೇಡ ಅಂದಾಗ ಅವಾಗ ಹೇಳ್ತಾನ, ತಾಯಿ ನನಗ ನೀ ಅಡ್ಡ ಬರಬೇಡ, ನೋಡು ಹೆಣ್ಮಕ್ಳ ಮುಟ್ಟು ಸ್ಪರ್ಶ ಮಾಡವನ ಅಲ್ಲ, ನಾ ಹೆಣ್ಮಕ್ಳನ್ನ ಸ್ಪರ್ಶ ಮಾಡವ ಅಲ್ಲ, ಅವನ ಹಲ್ಲ ಮುರಿದ ನೀವು ನನ್ನ ಅಲ್ಲಿಗೆ ಕಿತ್ತೇನಿಪ್ಪ ಅಂದ್ರೆ ಸ್ಪರ್ಶ ಮಾಡಿ ಮಾಡಿ ಕಿತ್ತೇನಿ, ನಿಮ್ಮ ಮೈ ನಾ ಮುಟ್ಟಾವಲ್ಲ ತಾಯಿ, ಒಟ್ಟ ದಂಡಿಗೆ ಸರಿ ನಾನು ವಧ ಮಾಡಾವದನೆಂದಾಗ ಅವಾಗ ಹೇಳ್ತಾಳ ಸರಸ್ವತಿ, ಎಟ್ಟ ಮಾಡ್ರು ಜನ್ಮ ಕೊಟ್ಟ ತಂದಿದಾನೋ ಯಪ್ಪ, ಹೊಡಿಬೇಡ ಅಂದ್ರು ಕೇಳಿಲ್ಲ.
ಹಾ. ಹಾ. ಅಲ್ಲ, ನೀ ಸರಿ, ಹಾ. ಹಾ.
ತನ್ನ ತಲವಾರದಿಂದ ಹಾರಿಸಿಬಿಟ್ಟ, ಬೀಸಿಬಿಟ್ಟ.
ಹಾ, ಬೀಸಿದ.
ಸರಸ್ವತಿ ಎದಿ ಮೂಗ ಹೋದು ಅಲ್ಲಿಗೆ, ಮೋತಿ ಮ್ಯಾಗಿನ ಮೂಗ್ ಹೋಗಿಲ್ಲ, ಎದಿ ಮೂಗ್ ಹೋದು.
ಹಾ ಹಾ. ಹಾ.
ಅದಕ್ಕ ಈಗ ಸದ್ದ ನೋಡ, ಎದಿ ಮೂಗ ಕಂದ ಬಣ್ಣ ಗಟ್ಟೈತಿ, ಕಪ್ಪು ಬಣ್ಣತಿ, ಎಲ್ಲಾ ಕಡೆ ಮನುಷ್ಯ ಬೆಳಗಿರುವ ಕರೆ ಎದಿ ಮೂಗ್ರ ಯಾಕೆ ಕಪ್ಪಿರ್ತೈತಿ.
ಹಾ. ಯಾಕ?
ಕಲ್ಲಿನ ನೋಡು, ಈ ಕಲ್ಲಿನ ಮ್ಯಾಗ ಏನೋ ಬಳ್ಳ ಜಜ್ಜಿದ ಬಳ ಕಲ್ಲಿ ಹೆಂಗಾಗ್ತತಿ?
ಕಪ್ಪಾಗ್ತತಿ.
ಕಪ್ಪಾಗ್ತತಿ.
ಹಂಗ
ಹಂಗ ತಲವಾರ್ಲೆ ಯಾವಾಗ ಬೀಸಿದ ಅದ ಕಪ್ಪು ಬಣ್ಣ ಉಳ್ಕೋತು.
ಹಾ.
ಅವ ಕೇಳ್ತಾಳ ಎಲ್ಲ ಮತ್ತ ಮುಂದಾಗ ಎದಿ ಮೂಗ್ ಹೋತು.
ಏನತ್ತ? ಹಾ.
ಅವಾಗ ಎದಿ ಮೂಗ್ ಹೋತು ಸರಸ್ವತಿ ಯಾವ ಲಕ್ಷ್ಮಿ ತುರ್ಬ ಹೋತು.
ಹಾ.
ಇದನ್ನೆಲ್ಲ ಕಾಗಳಿ ತೊಗೊಂಡು ಯಾವ ದಕ್ಷ ಬ್ರಹ್ಮನ ರುಂಡ ಹೊಡೆದ ಇವ್ರು ಎಲ್ಲಾರು ಹೋಗಿ ಎಲ್ಲಿ ಕೂಡಿದ್ರು?
ಎಲ್ಲಿ?
33 ಕೋಟಿ ದೇವನ ದೇವತೆಯರು ಕೂಡಿದ್ರಲ್ಲ, ಕೂಡಿದಲ್ಲಿ ಇವ್ರಿಬ್ರು ಕೂಡಿ ಹೋದ್ರ ನಮ್ಮ ಅಪ್ಪನ ಬಿಡಿಸ್ಕೊಲಕ್ ನಾವು ಮುಂದೆ ಹೋಗಿದೀವಿ, ನಾನು ತುರ್ವ ಹೊಡೆದಾನು, ನಮ್ಮ ಎದಿ ಮೂಗು ತೆಗದಾನು, ನಮ್ಮ ಇವು ಚಾಚಕ್ ಬರ್ಬೇಕ ಜಗದಾಗ, ಏನ್ ಮಾಡ್ತೀರಿ ಮಾಡ್ರಿ ನೀವು ಎಲ್ಲಾ ದೇವತೆಯರು ಕೂಡ್ರಿ ಅಂತ ಹೇಳಿ ಅಲ್ಲಿ ನಿಂತರು ಇಬ್ರು ಕೂಡಿ.
ಹಾ. ಏನ? ಹಾ. ಹಾ. ಏನಾತ?
ಆವಾಗ ಒಂದ್ ಅಗದಾತು, ಎಲ್ಲಾ ದೇವತೆಯರು ಕೂಡಿ ಹೇಳ್ತಾರ, ನೋಡುವ 84 ಲಕ್ಷ ಜೀವರಾಶಿ ಹುಟ್ಟಿದ ತಕ್ಷಣ ರೊಟ್ಟಿ ಮನೆಗೆ ತಿಲ್ಲಾಕ ಬರಂಗಿಲ್ಲ.
ಏನ? ಏನತ್ತ? ಹುಟ್ಟಿದ ತಕ್ಷಣ ಬರಂಗಿಲ್ಲ,
ಹುಟ್ಟಿದ ಮಗ್ಗ ಒಮ್ಮೆ ಡೈರೆಕ್ಟ್ ಹುಗ್ಗಿ ಹೋಳಿಗೆನ ಉಣ್ಲಾಕ ಬರ್ತೈತೇನ?
ಇಲ್ಲ.
ಹಂಗ ನಿಂದ ಏನು ಎದಿ ಮೂಗ್ ಹೋಗೈತಿಲೆ, ಅದ ಮೂಗದಿಂದ ಹುಟ್ಟಿದ ಕೂಸು ಹೊಟ್ಟೆ ತುಂಬಿಕೊಂಡು ಬದುಕಲಿ ಜಗತ್ತಿನೊಳಗ ಅಂತ ಹೇಳಿ ಎದಿ ಮೂಗ ಕಪ್ಪ ಬಾಣದ ಇರ್ಲಿ ಅಂತ ಹೇಳಿ ಅದಕ್ಕೊಂದು ಕೋನ ಇಟ್ರು.
ಹಾ. ಹಾ. ಹಾ ಹಾ
ಅದ ಮೂಗಿನಿಂದ ಕೂಸು ಬದುಕತೈತಿ ಈಗ ಸದ್ದ.
ಹೌದು.
ಅದ ಚಾಚಕ್ ಬಂದತಿ ಶರೀರ ಒಳಗ ಅದೊಂದು ಅಂಗ ಆಗಿ ಉಳ್ದೈತಿ.
ಹಾ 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 ಹಾ
ಇದು ಸರಸ್ವತಿ ಅದ. ಇನ್ನು ಲಕ್ಷ್ಮೀ ತುರ್ವ, ಲಕ್ಷ್ಮಿ ಕೇಳ್ತಾಳ ದೇವತ್ಯಾರೊಳಗ, ನನ್ನ ತುರುಬ್ ಹೋಗ್ಯದ, ನನಗ ಅಪಮಾನ ಆಗ್ಯದ, ನಂದೇನು ಚಾಚ ಕೊಡ್ತೀರಿ ಕೊಡ್ರಿ ಅಂದಾಗ ಅವಾಗ ಹೇಳ್ತಾಳಕಿ.
ಹಾ ನಂದು ಕೊಡ್ರಿ. ಏನಂತ?
ಎಲ್ಲಾ ದೇವತೆಯಾರು ಹೇಳ್ತಾರು, ಪ್ರತಿಯೊಂದು ಜೀವರಾಶಿಗೆ ಲಕ್ಷ್ಮಿ ಇರಲ್ದ ನಡೆಯಂಗಿಲ್ಲ.
ಹಾ ನಡೆಯಂಗಿಲ್ಲ.
ಯಾಕಂದ್ರ ಜರ್ ಕರ್ ತೀಕೇಲ್ರೆ ಮುಣದ ಕೇಸಿಂದ ದೇವಲೋಕದ ಅಂದ ಧನಲಕ್ಷ್ಮಿ ಹೋದಳಂದ್ರ ದರಿದ್ರ ಲಕ್ಷ್ಮಿ ಬಂದ ಹೊಕ್ಕಳಂದ್ರ ದೇವಲೋಕದೊಳಗ ಸುದ್ದ ಆಗಂಗಿಲ್ಲ.
ಹಾ ಅದಕ್ಕ
ಅದಕ್ಕ ತಾಯಿ ನಿಂದು ಚಾಜಕ ಬರ್ಲಿ ಅಂದ್ರು.
ಹೆಂಗ?
ಅವಾಗ ಹೇಳ್ತಾರೆ, ದೊಡ್ಡ ದೊಡ್ಡ ದೇವಸ್ಥಾನದೊಳಗ ಪಾಲಿಕಿ ಒಳಗ
ಹಾ ಹಾ ಪಾಲಿಕಿರ್ತಾವ.
ನಿನ್ನ ತುರುಬ ಚೌರಿಯಾಗಿ ಮೇರಿಲೆ ತಾಯಿ ಅಂತೇಳಿ ಆಶೀರ್ವಾದ ಮಾಡಿಬಿಟ್ರ ಆಕೆಗೆ.
ಹಾ
ಅದ ಈಗ ಸದ್ದ ಲಕ್ಷ್ಮಿ ತುರುಬ ಎಂತೆಂತ ಸಾಧು ಸತ್ಪುರುಷರ ಕೈಯಾಗ ಚೌರಿ ಹಿಡ್ಕೊಂಡು ತಿರುಪಿ ಹೊಡಿತಾರ ನೋಡ್ರಿ.
ಹೌದು ಹೌದು ಹೌದು.
ಅದ ಚೌರಿ ಲಕ್ಷ್ಮಿ ತುರುಬಾಗಿ ಉಳ್ದೈತಿ.
ಮತ್ತೆ ಇವರು
ಇವರು ಏನಾಗಿ ಉಳ್ದ ಬಂದ್ ಇವ್ರು ಹೇಳ ಮುಂದಿನ ಸಂದಿಗೆ ನೋಡುನು.
ಯಾಕಂದ್ರೆ ಸೂರ್ಯನ ಹಲ್ಲು ಹೋಗ್ಯಾವ.
ಸೂರ್ಯನ ಹಲ್ಲು ಏನಾಗೈತಿ, ಅಗ್ನಿದೇವನ ನಾಲಿಗೆ ಏನಾಗಿ ಉಳ್ದೈತಿ.
ಹಾ ಮತ್ತೆ ಬೇಕಲ್ಲ ಅದು.
ಹಾ, ನಮಗ್ ಕೇಳಿದಿ, ನಾವು ಹೇಳಿದೀವು, ಏನು ನೀನು ಬಂದ್ ಹೇಳ ನಡೀಲಿ.
ಹಾ ಹೇಳ್ತಾನ ಹೇಳ್ತಾನ ಹೇಳಕ್ಕ ಬಂದಾನ.
ಹೇಳಕ್ ಬಂದನ್ರಿ, ಹೇಳ್ತಾನ್ರಲ್ಲ ಯಾನ ಟಾಟಾ ಬಾಯ್ ಬಾಯ್ ಬರ್ತನ್ರಿ ಮತ್ತೆ ಮುಂದಿನ ವರ್ಷ ಇದನ್ನ ಹೇಳೋರ್ದ.
ಹಾ ಹಂಗ ಹೇಳವ.
ಭುವನೇಶ್ವರಿ ಎಂದ ಭೂಮಿಯಾಗ ಬಸವನ ಪೌರುಷ ಹೇಳ ಬ್ಯಾಡ ತೇಕ, ಅದರ ಬಗೆ ನಿನಗ ತಿಳಿಸುವೆ ಚ್ವಾಕ.
ಹೇಳಬೇಡ ಚಿಕ್ಕ ತಿಳಿಸುವೆ ಚೊಕ್ಕ
ಇನ್ನೊಂದು ಸವಾಲ್ ಉಳ್ದದರಿ.
ಬಿಡಿಸಲ್ಲ.
ಇಟ್ಟೆಲ್ಲ ಮುಗದವ್ರಿ, ಅವ್ನು ಕೇಳಿದ್ದು ಎಲ್ಲ ಮುಕ್ಕೋತ್ ಬಂದಾವ್.
ಹಾ
ಇನ್ನ ಕುದುರೆ ಸಂಗಟ ಲಗ್ನ ಆದವ್ರು ಯಾರತ್ರಿ?
ಅದೊಂದು ಬಂದತೇನ
<laughs> ಕುದುರೆ ಸಂಗಟ ಲಗ್ನ ಆದವ್ರು ಅದಾರ್ರಿಪ್ಪ.
ನನಗೆ ಕೇಳತ್ತಿದ್ದಿ, ಕೇಳ್ದವ ಅವ.
ನಾನು ನಿನ್ನ ಕಡೆ ನೋಡಿ ಹೇಳ್ಬೇಕಲ್ಲ.
ಇಲ್ಲ ಹೇಳ ಹೇಳ.
ಯಾಕಂದ್ರ ಕುದುರೆ ಆಗಬೇಕಾದ್ರ ಅದು ಹಯಗ್ರೀವ ಅವತಾರ ಅದು ಬ್ಯಾರೆ ಐತಿ.
ಹಾ ಹಾ ಹಾ
ಒಂದಾನೊಂದು ಟೈಮದೊಳಗ ನೀ ಎಟ್ಟು ಕೇಳಿದಿ ಕುದುರೆ ಸಂಗಟ ಲಗ್ನ ಆದದ್ ಕೇಳಿದಿ.
ಹಾ ಅಷ್ಟ ಕುದುರೆ ಯಾವ್ದಾವ್ರು ಯಾರಂತ ಕೇಳಿಲ್ಲ.
ಹಾ, ಕುದುರೆ ಆದವ್ರು ಯಾರತ್ತ ನೀ ಕೇಳಿಲ್ಲ, ಕುದುರೆ ಸಂಗಟ ಲಗ್ನ ಆದವ್ರದಟ್ಟ ಕೇಳಿದಿ.
ಕೇಳ ಅಟ್ಟ ಹೇಳ.
ಪಕ್ಕ ಕೇಳು ಪ್ರಶ್ನೆ ನೀ ಪಕ್ಕ ನೆಟ್ಟ ಕೇಳಿಲ್ಲ ನನಗಿನ, ಒಳಗೆ ಜರಾನ ಮಿಸ್ಟೇಕ್ ಆಗ್ಯದ.
ಹಾ ಹಾ ಹಾ
ಅದ್ರ ಪ್ರಶ್ನೆ ನಿನಗೆ ನಾ ಏನೇ ಮುಂದಿನ ಸಂಧಿ ಹೇಳ್ತಾನೆ, ಇದ ಈಗ ಕೇಳ್ರಿ ಹಿಂಗ ಆಗ್ತತ್ತ ಮಾತು ಹೇಳಿ.
ಹಂಗಿಲ್ಲ ಅದ.
ಯಾಕಂದ್ರ ಕುದುರೆ ಮುಖ ಬರ್ಬೇಕಾದ್ರ ಅಲ್ಲಿ ಒಂದು ಅಗದಾಗೈತ್ರಿ.
ಹಾ ಹೇಳ ತಳ ಹಿಡ್ದ.
ಯಾಕಂದ್ರ ನೋಡಪ್ಪ, ಕುದುರೆ ಆದವ್ರು ಯಾರು ಹೆಂಗಾದ್ರ ಗೊತ್ತೇನ?
ಹಾ ಹೆಂಗ?
ಇದು ಸೂರ್ಯದೇವನ ಹೆಂಡತಿ ಯಾವ ಸಂದಿನ್ಯಾಗ ಕುದುರೆಯಾಗಿ ಇದು ಬ್ಯಾರೆ ರೀ.
ಹಾ. ಇದು ಬ್ಯಾರೆ.
ಸಂದನ್ಯಾಗ ಕುದುರೆ ಆಗ್ಯಾಳ, ಈಕಿ ದಗದ ಬ್ಯಾರೆ, ಈ ದಗದ ಬ್ಯಾರೆ ಐತಿ.
ಹಾ. ಇದು ಕುದುರೆ ಬ್ಯಾರೆ.
ಯಾಕಂದ್ರ ಒಂದಾನೊಂದು ಟೈಮ್ದೊಳಗ ದೇವಲೋಕದಾಗ ಲಕ್ಷ್ಮಿ ಇದ್ದಕ್ಕೆ ಮೈ ಮ್ಯಾಲ ವೇಷಭೂಷಣ ಹಾಕೊಂಡ ಬಂಗಾರ ಬೆಳ್ಳಿ ತುಂಬಿಕೊಂಡ ಯಾವ ಇವ ವಿಷ್ಣು ಮನೆಗಿದ್ದ.
ಏನ್ ಮಾಡ್ಯಾಳ? ಹಾ. ಹಾ.
ವಿಷ್ಣು ಮನೆಗಿದ್ದ ಬಂದ ನೋಡ್ತ ಯಾಕಂದ್ರ ಕಣ್ಣು ಮುಚ್ಚಿ ಮನೆಗಿದ್ದಿವ.
ಕಣ್ಣು ಮುಚ್ಕೊಂಡು ಮನಗಿದ್ದು.
ಮುಂದ ಬಂದ ನಿತ್ತ ಕಿಸಿಂದ ಕಾಲಾಗಿನ ಗೆಜ್ಜೆ ಸೌಂಡ್ ಮಾಡ್ಲಕತ್ತಳ ಅವಂಗ. ಏನಂತ ಹೇಳಿ ಗೆಜ್ಜೆ ಸೌಂಡ್ ಮಾಡ್ರ ನನ್ನ ಗಂಡ ಹೇಳ್ತಾನೋ, ಎದ್ದ ತಕ್ಷಣ ಈ ನನ್ನ ಶರೀರ ನೋಡಿದ ಬಳಕ ಹೇಳ್ತಾನ.
ಹಾ ಹಾ. ಏನಂತ? ಹಾ.
ಅಂದ್ರ ಆಕಿಗೊಂದು ಹೌಸ, ಇಂದ ನಾ ಬೆಳ್ಳಿ ಬಂಗಾರ ತೊಟ್ಟನೆ ಪತಿದೇವ, ನಾ ಯಾವ ರೀತಿಗೆ ನೋಡ್ರಿ.
ಏನಂತ?
ಪ್ರತಿಯೊಂದು ಗಂಡ ಹೆಂಡತಿಗೆ ಸ್ವಾಭಾವಿಕ ಮನಿ ಒಳಗ ಹೆಂಡತಿ ಒಂದು ಕಮ್ಮನ ಸೀರೆ ಉಟ್ಲಂದ್ರ ಗಂಡನ ಕೇಳ್ತಾಳ, ನಾ ಇಂದ ಹೆಂಗ್ ಕಾಣಕತ್ತೇನ್ರಿ?
ಹಾ. ಹಾ ಹಾ.
ಕೇಳು ಧರ್ಮದ ಅದು.
ಐತಿ.
ಆಕಿ ಯಾವ ಕೇಳ್ತಾಳ, ಇವ್ ಒಂದು ಕಮ್ಮನ ಚಡ್ಡಿ ಹಂಗಿ,
ಏ ಚಡ್ಡಿ ಅನ್ಬೇಡ.
ಇವಂದು ಕಮ್ಮಂತದ ಪ್ಯಾಂಟ್ ಅಂಗಿ ಹಾಕೊಂಡಿದ್ರು ಇವನು ಕೇಳತ್ತಾನ.
ಹಾ ಹಾ.
ಹಂಗ ಈಕಿನೂ ಬಿ ಸ್ವಾಭಾವಿಕ ನನ್ನ ಗಂಡ ಹಿಂಗ ನಾ ನೋಡಿದ್ರ ಎಟ್ಟು ಭಾವಕ್ಕಾಕಿ ನನಗೆ ಏನು ಹೇಳ್ತಾನೋ ಏನು ಪ್ರೋತ್ಸಾಹ ಕೊಡ್ತಾನೋ ಅಂತ ನೋಡ್ಬೇಕತ್ತಂದ ಬಂದ ಗೆಜ್ಜೆ ಸೌಂಡ್ ಮಾಡ್ಲಿಕ್ಕೆ ಖರೆ ಇವ ನಿದ್ದಿಗಣ್ಣಾಗ ನಗಲಕ್ಕ ಚಾಲೂ ಮಾಡಿದ ವಿಷ್ಣು.
ಹಾ. ಹಾ. ಏನ್ ಮಾಡ್ತಾಳ ಲಕ್ಷ್ಮಿ? ಯಾರೋ ವಿಷ್ಣು. ಹಾ ಹಾ.
ಆವಾಗ ಹೇಳ್ತಾಳೆ, ನಿದ್ದಿಗಣ್ಣಾಗ ನಗಲಾತಿದಿ ಅಂದ್ರ ಪತಿದೇವ ನಿನ್ನ ಕುದುರೆ ಮೋತಿ ಆಗ್ಲಿ ಹೋಗತ್ತೇಳಿ ಶ್ರಾಪ ಕೊಟ್ಟಾಳ ಸ್ವತಃ ಲಕ್ಷ್ಮಿ.
ಏನ ಕಣ್ಣು ತೆರೆದು ನಾನು ನೋಡುವ ಅಲ್ಲಿ.
ಕಣ್ಣು ತೆರೆದು ನಾನು ನೀ ನೋಡುವಲ್ಲಿ ಅಂದ್ರೆ ನಿನ್ನ ಕುದುರೆ ಮುಖ ಆಗ್ಲಿ ಶ್ರಾಪ ಕೊಟ್ಲು.
ಹಾ.
ಶ್ರಾಪ ಕೊಟ್ಟಾಗ ಒಂದ್ ಅಗದಾತ್ರಿ, ಒಬ್ಬ ಋಷಿನ ಹೊಡಿಬೇಕಾಗಿತ್ತು.
ಏನ? ಯಾರನ್ನ?
ಯಾವ ವಿಷ್ಣು ಇದ್ದ ಒಬ್ಬನ ಹೊಡಿಬೇಕಾಗಿತ್ತು.
ಹಾ ಹಾ.
ನಮಗ್ ಕೇಳ್ಯಾನೆ ಒಟ್ಟ ಕುದುರೆ ಅದೊಂದು ಅಟ್ಟ ಕೇಳ್ಯಾನ ನಾವು. ಅವ್ ಯಾವನ್ ಹೊಡಿಬೇಕಾಗಿತ್ತು ಅದನ್ನ ಹೇಳಂಗಿಲ್ಲ ನಾವು.
ಹಾ ಹಾ. ಹೌದು.
ಅದಕ್ಕೆ ನೀವು ಸುಮ್ಕೊಂಡ್ರಿ, ಒಟ್ಟ ನಿಮ್ಮದ ಕೈ ಮ್ಯಾಲೆ ಎತ್ತಂಗಿಲ್ಲ, ನೀವು ಗಪ್ಕೊಂಡ್ರು. ನಮಗೆ ಕೇಳ್ಯಾರ ಯಾರು? ಅವ ಎಟ್ಟು ಕೇಳ್ಯಾನ ಅಂತ ನಾವು ಹೇಳತ್ತಿದೀವು. ಕುದುರೆ ಸುದ್ದಿ ನೀವು ಕೇಳಿರಿ, ಕುದುರೆದಟ್ ನಾವು ಹೇಳತ್ತೀವು. ಹಾ, ಸತ್ತ ಕುದುರೆ ಸಂಗಡ ಸಂಪರ್ಕ ಮಾಡ್ಯಾಡ್ರಿ. ಹಾ, ಇದನ್ನ ಯಾಕೆ ನಿಮಗ ನೀವು ಗೊತ್ತೇನಪ್ಪ?
ಹಾ ಹಾ
ಇಟ್ಟು ನೀರ್ನ್ಯಾವ ಅವ ಅಲ್ಲ, ಇವ್ರ ಹೋಗಿ ಅವಂಗ ಪೋಣಿಸ್ಯಾರ.
ಹಾ ಹಾ. ಪುಟ ಮಾಡಿದವ್ರು ಇವ್ರ.
ಅಗ್ಗಪ್ರಿ, ವಿಚಾರ ಮಾಡ್ರಿ ಒಂದು ಮಾತು. ಈ ವಿಷಯ ಇಲ್ಲೇ ಚಾಪ್ಟರ್ ಕ್ಲೋಸ್ ಮಾಡಿಬಿಡ್ತಾನೆ ಇದನ್ನು.
ಹಾ ಹಾ.
ಹೆಂಗೆ ಹೇಳ್ತಾನೆ ಕೇಳ್ರಿ. ಇದು ವಾದ ನಡೆದದ ಕಣದಾಳ ಲಕ್ಷ್ಮಣಗ ಮಸಬಿನಾಳ ವಿದ್ಯಾಗ.
ಅದು ಖರೆ ಐತ್ಲ.
ದೈವಕ್ಕ ಕೇಳು ನೀ ಇವತ್ತು ಮಾತ.
ಹಾ ಹಾ.
ಹಾ, ಈ ಕುದುರೆ ವಿಷಯ ಲಕ್ಷ್ಮಣ ಏನ್ ನಿನ್ನ ಮನಸ್ಸಲ್ಲೇ ಬಂದ ನಾನು ಕೇಳಿದ್ಯೋ ಏನ ಸಾಹೇಬರು ಹೇಳಿದ?
ಹಾ.
ನಾವಿಂದ ಕಮಿಟಿ ದೈವದವ್ರದ್ದು ಕೇಳಕ್ಕೆ, ಯಾಕಂದ್ರ ದೈವದವ್ರು ಸಾವಿರಾರು ಮಂದಿ ಕೂತು ಸಾವಿರಾರು ಪ್ರಶ್ನೆ ಕೇಳ್ರಿ, ನಾವು ತಡೆಯವ್ರ ಅಲ್ಲಿ.
ಇಲ್ಲ ಇಲ್ಲ, ದೊಡ್ಡವ್ರು ಇವ್ರು.
ಹಾ, ಅದಕ್ಕೆ ನೀನಾಗೆ ಕೇಳಿರ್ ನಿನ್ನ ತಾಕ ಅಟ್ಟ ನೀರ್ನ್ಯಾವಂತೂ ನೀ ಅಲ್ಲ, ಇಟ್ಟು ಗುಮ್ಮ ನೀರ್ನ್ಯಾವ ನೀ ಅಲ್ಲ.
ನಿನಗೆ ಬರಂಗು ಇಲ್ಲ. ಹಾ ಹಾ.
ಇದನ್ನ ಬಂದ ನಿನಗ ಅವ್ರು ಕೇಳ್ಯಾರಂದ್ರ ನಿಮ್ಮ ಪ್ರಶ್ನೆ ಕೂತಾರ ಹೇಳಕ್ಕ ನಾನು ನಿಂತಿಲ್ರಿ ಸಾಹೇಬ್ರ. ಇಲ್ಲಿ ಕಣದಾಳದವಂದಾಗ ಅಟ್ಟಗ ನನಗ ಅಟ್ಟ ಸಂಬಂಧ ಐತಿ. ನೀವು ಅದ್ ಲಕ್ಷ್ಮಣ ಕೇಳಿಲ್ಲ, ಲಕ್ಷ್ಮಣ ಕೇಳತ್ ನೀವು ಹೇಳಿಲ್ಲ, ನಂಗೆ ಹಾನಿ ಮಾಡಬಾರಿ ಮಾಡ್ರಿ ಹಾನಿ ನೋಡು ಒಮ್ಮೆ ಸತ್ಯ ಆಗ್ಲಿ. ಆದ್ರೆ ನಮ್ಮ ಸರ ಸ್ಟೇಟ ಫೇಸ್ ಟು ಫೇಸ್ ನನ್ನ ಮಾತುಗಳ ಮಾತು ಜರ ಬಿರ್ಸಾತತಿ, ಕರೆಕ್ಟ್ ಇರ್ತೈತಿ ನಂದ.
ನಡೀಲ್ ನಡೀಲ್. ಹಾ ಹಾ ಹಾ.
ಇದು ನೀವು ನಮ್ಮನ್ನ ಕೇಳಿರಿ ಅಂದ್ರೆ ನಿಮ್ಮ ಮಾತು ನಾವು ಕೇಳಂಗಿಲ್ಲ.
ಹಾ.
ಈ ಅಂದ ಅವ್ ನಮ್ಮನ್ನ ಕೇಳಿ ಅವಂಗೈತಿ ನನಗೈತಿ.
ಹಾ.
ಇದು ನೀವು ಹೇಳಿರಿ ಅಂದ್ರೆ ಇಲ್ಲಿಗೆ ವಿಷಯ ಬಂದ.
ಬಂದ.
ಇದು ನಿಮ್ಮದೈತಿ ಪ್ರಶ್ನೆ ಅಂದ್ರೆ ನಿಮ್ಮ ಪ್ರಶ್ನೆ ಯಾಕೆ ಹೇಳ್ಬೇಕ್ರಿ?
ಹಾ ಹಾ ಹಾ.
ಅವ್ ಕೇಳ ನನಗ ಯಾರದ್ರೇ ಮಾತು ನೋಡ್ರಿ.
ಯಾರ ಕಟ್ಟಿಟ್ಟು ಬುತ್ತಿ ಅಂದ್ರೆ ಕಡಿಗೆ ಆಗ್ತೈತೇನ?
ಹಾ, ಈಗ ಇದು ಸೈಡ ಬರೋಣ ಸಾಹೇಬ್ರು ಬರವ್ರ ಅವ್ರು.
ಕಟ್ಟಿಟ್ಟು ಬುತ್ತಿ ಕಡಿಗೆ ಆಗಂಗಿಲ್ಲ. ಅವು ಗಂಡ ಆಡೋರು ಚಟ ಬಿಡಂಗಿಲ್ರಿ ಅವ್ರು.
ಹಾ ಹಾ
ಎಲ್ಲಿಯಾದ್ರೂ ನಮ್ಮದೊಂದು ಪೋಣಿಸ್ಕೋತ ಹೇಳ್ತೀವಿ ಅಂತಾರ ಅವ್ರು. ಸಾಹೇಬ್ರ, ಇದು ನಿಮ್ಮ ಪ್ರಶ್ನೆ ಅದ, ನಿಮ್ಮ ಪ್ರಶ್ನೆ ಉತ್ತರ ನಾ ಕೊಡಕ್ಕೆಲ್ಲ.
ಹಾ
ಏನಿದ್ರು ಲಕ್ಷ್ಮಣ ಪ್ರಶ್ನೆ ಕಟ್ಟ ಉತ್ತರ ನೀವು ಹೋಗಿ ಪೋಣಿಸ್ಯಾರ ಅನ್ನೋದು ನನಗೆ ಗೊತ್ತಾಗ್ಯದ.
ಹಾ ನಡಿ ನಡಿ ನಡಿ.
ನಡಿಲಿ, ಕೊಟ್ಟು ಬಿಡ್ರಿ ವಿಷಯ ಹೋಗ್ಲಿ ಇಲ್ಲಿಗೆ.
ಹಾ
ವೀರಭದ್ರಗ ಚೌಡೇಶ್ವರಿಗೆ ಇವ್ರಿಬ್ರು ಅಕ್ಕ ತಮ್ಮ ಅದಾರ.
ಹಾ ಹಾ
ಅಕ್ಕ ತಮ್ಮ ಅದಾರು. ಇವ್ರು ಏನ್ ಮಾಡ್ಲಕತ್ರ ಇಬ್ರು ಕೂಡಿ ತಮ್ಮಗ ಹೇಳ್ತಾಳ, ಏ ತಮ್ಮ, ನೀನು ದೈತರ ರುಂಡ್ ಹೊಡ್ಕೋತ ಮುಂದೆ ನಡಿ, ಬಿದ್ದ ತೆಳ ಭೂಮಿ ತಲೆ ಮೇಲೆ ರಕ್ತ ಬೀಳಗುಡಂಗಿಲ್ಲ, ಬಿದ್ದ ರಕ್ತ ನೆಕ್ಕೋತ ನಾ ಬೆನ್ ಹತ್ತನಂದಳು.
ಏನಂತ? ಹಾ ನಡಿ, ಹಾ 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 ಹಾ
ಹಿಂದ ಅಕ್ಕ ಸಾತ ಕೊಡ್ತಾಳ. ಯಾರ? ಚೌಡೇಶ್ವರಿ. ರುಂಡ ಕಡ್ಕೋತ ನೀ ಮುಂದೆ ನಡಿ, ರಕ್ತ ಬೀಳಗುಡಂಗಿಲ್ಲ, ಬಿದ್ದ ರಕ್ತ ನೆಕ್ಕೋತ ನಾ ಬೆನ್ ಹತ್ತನಂದಳು.
ಹಾ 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 ಏನ?
ಅಲ್ಲಿ ಒಂದ್ ದಗದಾತ್ರಿ. ಇವ ವೀರಭದ್ರ ರುಂಡ ಕಡ್ಕೋತ ಮುಂದೆ ನಡೆದ. ಆ ದೈತ್ಯನ ರಕ್ತ ಬಂದ ವೀರಭದ್ರನ ಹಿಂದ ಹಿಂಬಡದ ಮ್ಯಾಲ ಬಿತ್ತ ರಕ್ತ ಹನಿ ಬಂದ.
ಹಾ ಹಾ
ರಕ್ತದ ಹನಿ ಬಂದ ವೀರಭದ್ರನ ಹಿಂದ ಪಾದ ತ್ಯಾಕ ಹಿಂಬಡ ಮ್ಯಾಲ ಬಿತ್ತು. ಚೌಡೇಶ್ವರಿ ದೂರ ನಿತ್ತಳು. ನಮ್ಮ ತಮ್ಮ ದೈತರ ಸಂಹಾರ ಮಾಡ್ಲಕ್ ಹತ್ಯಾನ.
ಹಾ
ಈ ಇವನ ರಕ್ತ ಬಿದ್ದಲ್ಲಿ ಒಬ್ಬ ರಾಕ್ಷಸ ಉತ್ಪನ್ನ ಆಗ್ತಾನಂದ್ರ, ನಮ್ಮ ತಮ್ಮನ ಕಾಲ ಮ್ಯಾಗ ರಕ್ತ ಹನಿ ಬಿದ್ದದ ಅಂದ್ರ ಇಲ್ಲಿ ಒಬ್ಬ ದೈತ್ಯ ಉತ್ಪತ್ತಿ ಆಗ್ತಾನಿನ್ನ.
ಆಗ್ತಾನಂದ್ರೆ ಅಲ್ಲಿ ಒಬ್ಬ ಹಾ
ಇನ್ನ ಬ್ಯಾಡಯಪ್ಪ ತಿಳ್ಕೊಂಡ ಇದ ಮುಂದ ಮೋತಿ ಮಾಡಿ ವೀರಭದ್ರ ದೈತ್ಯರನ್ನ ಹೊಡಿತಿದ್ದ.
ಹಾ
ಈಕಿ ಚೌಡೇಶ್ವರಿ ಹಿಂದ ಬಂದ ನಾಲಿಗೆ ಹೆಚ್ಚಿ ನೆಕ್ಕಲ ಕತ್ತಳು ತಮ್ಮನ ಕಾಲ.
ಹಾ
ತಮ್ಮನ ಕಾಲ ರಕ್ತ ಏನು ಬಿದ್ದಿತ್ತು, ರಕ್ತ ನೆಕ್ಕಲ ಕತ್ತಳು.
ಹಾ
ವೀರಭದ್ರ ಮುಂದೆ ಮುಖ ಮಾಡಿ ದೈತ್ರನ ಹೊಡಿತಿದ್ದ. ವೀರಭದ್ರನ ಮನುಷ್ಯನ್ಯಾಗ ಒಂದು ಬತ್ತು, ಯಾವ್ದೋ ದೈತ್ಯ ಬಂದ ನನ್ನ ಕಾಲು ಮುರ್ಕೊಂಡು ತಿಲ್ಲಾಕತೈತಿ ಅಂದ.
ಏನಂತ?
ಹಿಂದ ಹೊಳ್ಳಿ ನೋಡ್ಲಿಲ್ಲ ಇವ, ಹಿಂದ ಹೊಳ್ಳಿ ನೋಡ್ಲಿಲ್ಲ.
ಹಾ ಹಾ ಹಾ
ಮುಂದ ಮಾರಿ ಮಾಡಿ ತಲವಾರ್ ಹಿಂದ ಬೀಸಿ ಬಿಟ್ಟ.
ಹಾ
ಯಾವ್ದೋ ದೈತ್ಯ ಬಂದ ನನ್ನ ಕಾಲು ಮುರ್ಕೊಂಡು ತಿಲ್ಲಾತದ ಅಂತ ಹೇಳಿ ಯಾವಾಗ ತಲವಾರ್ಲೆ ಬೀಸಿ ಬಿಟ್ಟ, ರುಂಡ ಬತ್ತಾಟಿ ಚೆಂಡ ಬತ್ತಾಟಿ ಆತು.
ಅವಾಗ
ಹಿಂದ ನಿತ್ತ ನೋಡಿ ತಾನ ದುಃಖ ಮಾಡಿ ವೀರಭದ್ರ ಅಕ್ಕನ ರುಂಡ ದಂಡ ನೋಡಿ, ಯವ್ವ ತಾಯಿ, ನಿನ್ನ ನಾನು ನೋಡ್ಲಿಲ್ವಾ, ನಮ್ಮ ಅಕ್ಕ ಹೇಳಿ ನೀ ನಮ್ಮ ಅಕ್ಕದಿಯ ಅನ್ನೋದು ನನಗ ಗೊತ್ತಾಗ್ಲಿಲ್ಲವ.
ಹಾ ಹಾ ನಾ ಹಿಂದೆ ನೋಡ್ಲಾರ್ದ ಹೊಡೆದಾನೆ.
ದೈತ್ಯನ ಯಾವ್ದೋ ಬಂದ ನನ್ನ ಕಾಲು ಮುರಿದ ತಿಲ್ಲಾಕತ್ತದ ಹೇಳಿ ಕಿಸಿಂದ ತಲವಾರ ಬೀಸಿನ ತಾಯಿ ನಂದ ತಪ್ಪಾಗ್ಯದ ಅಂತ ಹೇಳಿ ಕೋಟಿ ಕೋಟಿ ನಮಸ್ಕಾರ ಹಾಕಿ ಆಕಿ ಕಾಲಿಗೆ ಬಿದ್ದಳಕತ್ತ.
ಹಾ ಹಾ ಏನ
ಅವಾಗ ಹೇಳ್ತಾನ, ರುಂಡ ದಂಡ ಬತ್ತಾಟಿ ಕಡ್ಯಾಕ ಮಾಡೈತಿ ಅಂದ್ರ ಇದಕ್ಕೆ ಚಾಚಕ್ ಬರ್ಬೇಕು ಜಗದಾಗ. ತಾವು ಚಾಚಕ್ ಬಂದವ್ರಿ.
ಹೆಂಗ?
ಚಂಡ ಚೌಳೇಶ್ವರಿ ಆತು, ದಂಡ ಬನಶಂಕರಿ ಆತು.
ಹಾ
ನಿಮ್ಮ ಪ್ರಶ್ನೆ ಉತ್ತರ ನಂದು ಬಿಡುಗಡೆ ಆತು, ರೊಕ್ಕ ಮಾತ್ರ ಬಂದಿಲ್ರಿ ನಾ.
ಹಾ ರೊಕ್ಕ ಬರ
ನಡಿಲ್ರಿ. ಜಡಿದಿಂದ ಹುಟ್ಯಾನ ನಂಗೆ ನಂದು ಸಿದ್ಧಾಂತ ಐತಿ, ನಿಮ್ಮದು ಯಾವ್ದು ಪುರಾಣ ಐತಿ ನೀವು ತಂದು ಕೊಡ್ರಿ. ಹುಟ್ಟಲಕ್ಕ ಬೇಕಣ್ಣ. ನೀವು ಲೇಖಿ ಐತ್ರಲ್ಲ, ನಂದು ಲೇಖಿ ಐತಿ, ನಿಮ್ಮದು ಲೇಖಿ ಬೇಕ್ರೆ ಮತ್ತ? ಹಾ, ನಿಮ್ಮದು ಲೇಖಿ ನನಗೆ ಬೇಕ. ಮತ್ ಕರೆ ಲೇಖಲಿ ಅಂದ್ರೆ ನೀವು ದೈವದವ್ರು ನನ್ನ ಸಂಗಟ ವಾದ ಮಾಡ್ತಕ್ಕದ್ದ ಅಲ್ಲ. ಇದು ಹೇಳ್ಬೇಕಲ್ರಿ, ಅವ ಈ ಮಾತು ಕೇಳೇ ಇಲ್ಲ.
ಅವ ಕೇಳಲ್ಲ ನಮಗ. ಯಾಕ್ರಿ ದೈವದವ್ರ, ಗಂಡ ಹಾಡೋ ನನಗ್ ಕೇಳ್ಬೇಕ. ಈಗ ಒಂದ್ ಮಾತ್ರಿ ತಡ್ರಿ ಒಂದ್ ಮಿಂಟ, ನಾ ಒಂದ್ ಮಾತು ಹೇಳ್ತೀನಿ ಕೇಳ್ರಿ ಇಲ್ಲಿ, ಹೇಳ್ತೀನಿ ಕೇಳ್ರಿ ಇಲ್ಲಿ. ದೈವದವ್ರಿಗೆ ದಯವಿಟ್ಟು ಶಾಂತತೆ ಕಾಪಾಡ್ರಿ, ಹೇಳಿಸ್ತಕ ಕೇಳ್ರಿ. ಗಂಡ ಹಾಡವನ ಏನ ನನ್ನ ಅಪೋಸಿಟ್ ಕರ್ಸ್ಯಾರಿ, ಏನ ನೀವ ನನ್ನ ಅಪೋಸಿಟ್ ನಿಂದಿರ್ತೀರೋ? ಮಾ ಅವ್ರು ಹೇಳ್ದಂಗೆ ಕೇಳಬೇಡ ಅಂತ ಹೇಳ್ತೀರಣ್ಣ. ಇವ್ರು ನಿಂತ್ಕೊಂಡು ನಾ ಲೇಖಿ ಕೊಡ್ತಾನಂದ್ರ ಎಂತಾದ್ರಿ? ಹಾ ಗಪ್ರಿ ಒಂದ್ ಮಿನಿಟ, ನೀವು ನನಗೆ ಕೇಳತ್ತೀರಿ ಕೇಳ್ರಿ, ನಂದೇನು ಅಡ್ಡಿ ಇಲ್ಲ.
ನಾವು ಕೇಳಕತ್ತೀರಿ ನಿಮ್ಗೆ, ಅವ ಕೇಳಿದ ಪ್ರಶ್ನೆಗೆ ಉತ್ತರ ಸರಿಯಾಗಿ ಕೊಡ್ರತ್ತಲ್ಲ ನಾವು ನಿಮ್ಗೆ.
ಗಪ್ರಿ ಅಣ್ಣ. ಆಮಕ್ಕೆ ನಮಗೆ ಏಟ್ ತಿಳಿದೈತಿ ನಾ ನೋಡು, ಆಧ್ಯಾತ್ಮಿಕನ ಹ್ಯಾಂಗ ಜೋಡ್ಸೋನ್ಯಾಕ ಆಧ್ಯಾತ್ಮಿಕ ತಂದು ಜೋಡ್ಸಿ ನೀವು ಮಾತು ಮುಗಿತಿಲಿಗೆ. ನೀವು ಏನ ನಾವೊಂದು ಕೇಳಿಲ್ಲ ಹೇಳಿಲ್ಲ, ನಮಗೊಂದು ಮಾತು ನಾವು ಅಂದೀವಿ, ನಮಗೆ ಬಂದು ನೀವು ಕೇಳ್ರಿ. ಶುರುವಾತಿಗೆನ ಕಣಿಗಿಲ ಹೂವನ ಯಾಕೆ ಇಡ್ತಾರ ಗಣಪತಿ ಮುಂದತ್ ಕೇಳಿನಿ, ಹೊಳ್ಳಿ ಮೂರನೇ ಸಂದ ಬರ್ಲಾಕ ಹತ್ತೈತಿ ಈಗ.
ಇಲ್ಲ, ಮೂರನೇ ಸಂಧೆ, ಎರಡನೇ ಸಂಧೆ, ಎರಡನೇ ಸಂಧೆ ದಿನ
ಅದನ್ನ ಯಾಕೆ ನೀವು ಕೇಳಿಲ್ಲ? ಅವಾಗ ಯಾಕೆ ಕೇಳಿಲ್ಲ ನೀವು? ಅವಂದು ಬರೋದು ಈಗ ಮೂರನೇ ಸಂದ.
ಅವ ಬಂದ್ ಬಳಕ ಕೇಳ್ತಾವಲ್ಲ ಸತ್ತ
ಯಾಕ ಯಾಕ ಅವಾಗ ಯಾಕೆ ಅವಾಗ ಏನ್ ಇದ್ದಿದ್ದಿಲ್ಲ ನೀವು ಇಲ್ಲಿ?
ಏನ ಬಂದಿತ್ತಿಲ್ಲ ಅವ.
ಸುಳ್ಳು ಹೇಳ್ಬೇಡ್ರಿ ಅಣ್ಣ, ಅವ ಯಾಕೆ ಬಂದಿಲ್ಲ?
ಸುಮ್ ಹಂಗಿಲ್ಲ ನೀವು ಅವ ಕೇಳ.
ಅವ ನಾವು ಕೇಳಿದ್ ಹೇಳಿ ಕೇಳಕ್ ಹಚ್ಚಿರೇನು?
ಈಗ ನಾವಾರ ನಿಮ್ಗೆ ಕೇಳಂಗಿಲ್ಲ, ನಾವಾರ ನಿಮ್ಗೆ ಕೇಳಂಗಿಲ್ಲ, ಹೊರಗೆ ಕೇಳಿದ್ರೆ ಹೆಂಗ್ ಮಾಡ್ತೀರ ಅಂದ್ರೆ
ಹೌದು, ಅವ ಹೇಳ್ಯಾನ ಅದನ್ನ
ಬಿಡ್ರಿ.
ಪ್ರಶ್ನೆ ತಪ್ಪ ತಪ್ಪ.
ಬಂದ್ ಹೇಳತ್ ಹೇಳ್ಬೇಕ ಅವಂಗ.
ಓ ಚಾಲು ಚಾಲು ಮಾಡ್ರಿ, ಚಾಲು ಮಾಡ್ರಿ.
ನಾವ್ ಎದ್ದಾಗ ಇರ್ತತೇನ
ತಪ್ಪಿದ್ದೆಲ್ಲ ಕೇಳ್ತಾರ, ಹಂಗೆ ನೀವು ಬಿ ದಕ್ಕಿಸ್ಕೋಬೇಕು, ಅವರು ದಕ್ಕಿಸ್ಕೋಬೇಕು. ತಪ್ಪಿದ್ದಲ್ಲ ಅವರು ಕೇಳಾರ, ಹಂಗೆ ನಡೆಯದೆ. ಚಾಲು ಮಾಡ್ರಿ, ಚಾಲು ಮಾಡ್ರಿ, ಬಿಡ್ರಿ.
ಪದ ಆತ್ರಿ, ಖರೆ ಮಾತಾಡೋನ್ಕಿ ಇದ್ಯಾನ? ಏ ಇಲ್ರಿ, ಒಬ್ರಿಗೊಂದು ಒಬ್ರಿಗೊಂದು ಮಾಡ್ರ ಏನ್ರ ಹಾಡಿಕೆ ಆಗ್ತಾವ. ಈಗ ಅವಂಗ ಏನು ಕೇಳಿವ ಅದನ್ನೆಲ್ಲ ಬಿಟ್ಟರಿ, ಬಂದ್ ನಮ್ ಸುತ್ತ ಹತ್ತೀರಿ ಅಂದ್ರ ಅದೇನ್ ಹತ್ತಾರಲ್ಲ
ಓ ಅದು ಬಿಡ್ರಿ, ಈಗ ಸದ್ಯ ಇದು ಮಾಡ್ರಿ.
ಹಾ.
ಹಂಗೆ ಅವು ನಡೆಯದ್ರಿ ಸಭಾ.
ಹಂಗ ಹೆಂಗ್ ನಡಿತೈತ್ರಿ? ಅವ ಬಂದಾಗ ಹಿಂಗ ತಕರಾರು ಹಚ್ಚರ್ ನೋಡು ನಡಿತೈತೆ ನೋಡ್ತಾನ ಅವಾಗ. ಧರೆಯೋಳ ಮೆರೆಯುವ ಹಿರೇ ಸಾವ ಶಿವಯೋಗಿ ಸದ ಗುರುವಿನ ಪೀಠ ದಸ್ತಗೀರ ಮಾಡಿದನ ಅಲ್ಲಿ ಊಟ ಕಂದ ವಿದ್ಯೆಯ ತೆಳೆಯ ಅಂಜಲ ತಾಟ
ಅನಾದಿಕಿನ ಅಂದ್ರೆ
ಆದಿಶಕ್ತಿ ಏ ಕೊಳ್ಳಾಗ ಕಟ್ಟ್ಯಾರ ಹಳೆ ಮ್ಯಾಟ.
ತಿಂದಿಯೋ ಏಟಾಗಿಯಾಗ ಆಗಿಯಾಗ ಆಗಿಯ.